ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, NEETನ ಒಂದು ರೀ ಎಕ್ಸಾಮ್ ಆಗತ್ತಾ? ಇವಾಗ ಮಧ್ಯಪ್ರದೇಶ್ ಗೌರ್ಮೆಂಟ್ ಬಂದು ಎಲ್ಲರಿಗೂ ಕೂಡ ರೀ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರಾ ಅಥವಾ ಸೆಲೆಕ್ಟೆಡ್ ಪೀಪಲ್ಗೆ ಮಾತ್ರನಾ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಿದ್ರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ S S L C exam ತ್ರೀನ ಒಂದು ಪಾಸಿಂಗ್ ಪ್ಯಾಕೇಜ್ ಬೇಕು ಅಂದ್ರೆ ಜಸ್ಟ್ ನಲವತ್ತೊಂಬತ್ತು ರೂಪಾಯಿಗೆ ಪ್ರೊವೈಡ್ ಮಾಡ್ತಿದ್ದೀವಿ. ಮತ್ತೆ ಆರ್ ಆರ್ ಬಿನ complete notes N T P N T P C ಆಗಿರಬಹುದು, ಮತ್ತೆ R R B group D ಆಗಿರಬಹುದು. So next S S C, M T S, Havaldar, I P M post ಪ್ರತಿಯೊಂದು ನೋಟ್ಸನ್ನು ಕೂಡ ಅವೈಲಬಿಲಿಟಿ ಆಗಿದೆ. ನಿಮ್ಗೆ ಯಾವ ಒಂದು ನೋಟ್ಸ್ ಬೇಕು ಅಂತ ಹೇಳಿ ಈ ಒಂದು ನಂಬರ್ಗೆ ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಾವು ನಿಮಗೆ ಕ್ಯೂ ಆರ್ ಕೋಡ್ನ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಪಿ ಡಿ ಎಫ್ನ ರಿಸೀವ್ ಮಾ ಅಂದರೆ ಸೆಂಡ್ ಮಾಡ್ತೀವಿ. ಪ್ರತಿಯೊಬ್ಬರೂ ಕೂಡ ಈ ಒಂದು ನಂಬರ್ಗೆ ಮೆಸೇಜ್ ಮಾಡಬೇಕಾಗತ್ತೆ. ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ ಎಲ್ಲ ಒಂದು ಡೀಟೇಲ್ಸನ್ನು ಕೂಡ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ಮಧ್ಯಪ್ರದೇಶ್ನ ಒಂದು ಗೌರ್ಮೆಂಟ್ ಹೇಳಿರೋ ಪ್ರಕಾರ ಎನ್ ಟಿ ಎನ್ ಅವ್ರಿಗೆ ರೀ ಎಕ್ಸಾಮ್ನ ಕಂಡಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇದು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ತುಂಬ ಜನ ಎಲ್ಲರಿಗೂ ಕೂಡ ರೀ ಎಕ್ಸಾಮ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲ. ಯಾವುದು ಈ ಸೆವೆಂಟಿ ಏಯ್ಟಿ ಪೀಪಲ್ಸ್ಗೆ ಮಾತ್ರನೇ ರೀ ಎಕ್ಸಾಮ್ನ ಕಂಡಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಏನು ಕಾರಣ ಆಗಿದೆ ಅಂದರೆ, ಮಧ್ಯಪ್ರದೇಶ್ನಲ್ಲಿ ಆ್ಯಕ್ಚುಲ್ ಆಗಿ ಆ ಕರೆಂಟ್ ಪವರ್ ಕಟ್ ಆಗಿತ್ತು, ಮಕ್ಳಿಗೆ ಬರೆಯೋಕೆ ಆಗಿಲ್ಲ ಅಂತ ಹೇಳಿ ಕೆಲವೊಬ್ಬರಿಗೆ ಒನ್ ಅವರ್ ಏನೋ ಪೇಪರ್ ಡಿಲೇ ಕೊಟ್ಟಿದ್ದಾರಂತೆ, ಹಾಫ್ ಅನ್ ಅವರ್ ಡಿಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಕಂಪ್ಲೇಂಟ್ ಬಂದಿತ್ತಲ್ವಾ. ಸೊ ಆ ಒಂದು ಕಂಪ್ಲೇಂಟ್ನ ತಗೊಂಡು ಮಧ್ಯಪ್ರದೇಶ್ ಗೌರ್ಮೆಂಟ್ ಬಂದು ಮುಂದಕ್ಕೆ ಹಾಕ್ತಾನೇ ಹೋಗಿತ್ತು. ಸೊ ವಾದ ಮಾಡ್ತಾನೆ ಇದ್ರು ಅವರು, ಇವರು ಪ್ರತಿವಾದ ಮಾಡ್ತಾನೆ ಇದ್ರು. ಸೊ ಎಲ್ಲನೂ ಕೂಡ ಆಯಿತು. ಸೊ ಅದಾದಮೇಲೆ ಕರೆಂಟ್ ಹೋದ್ರೂ ಕೂಡ ಸೂರ್ಯನ ಬೆಳಕಿರುತ್ತೆ, ಬರಿಬೋದು ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ಇವಾಗ ರಿಸಲ್ಟ್ಗೂ ಕೂಡ ಅನೌನ್ಸ್ಮೆಂಟ್ ಆಗೋಯ್ತು ಅವಾಗ್ಲೇ. ಸೊ ಹತ್ತು ಹದಿನೈದು ದಿವಸ ಆದಮೇಲೆ ಮತ್ತೆ ಇವಾಗ ಮಧ್ಯಪ್ರದೇಶ್ ಗೌರ್ಮೆಂಟ್ ಬಂದ್ಬಿಟ್ಟು ಎನ್ ಟಿ ಎನ್ ಅವ್ರಿಗೆ ಹೇಳಿದ್ದಾರೆ, ರೀ ಎಕ್ಸಾಮ್ ಮಾಡಿ ಸೆಲೆಕ್ಟೆಡ್ ಪೀಪಲ್ಗೆ ಮಾತ್ರ. ಅಂದರೆ ಅದೇನು ಸೆವೆಂಟಿ ಏಯ್ಟಿ ಮೆಂಬರ್ಸ್ ಆ ಒಂದು ರೂಮಲ್ಲಿದ್ದರು, ಸೊ ಪವರ್ ಕಟ್ ಆಗಿತ್ತು, ಯಾರಿಗೆ ಅರ್ಧ ಗಂಟೆ ಪೇಪರ್ ಡಿಲೇ ಬಂದಿತ್ತು ಅವ್ರಿಗೆ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇದರ ಒಂದು ಅಪ್ಡೇಟ್ ಬಂದ್ಬಿಟ್ಟು ಇವಾಗ ತಾನೇ ಬಂದಿದೆ. ಬಟ್ ಎನ್ ಟಿ ಎನ್ ಅವ್ರು ಇದ್ರ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ಸೊ ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ರೀ ಎಕ್ಸಾಮ್ ಅಲ್ಲ, ಸೆಲೆಕ್ಟೆಡ್ ಪೀಪಲ್ಸ್ಗೆ ಮಾತ್ರನೇ. ಸೊ ಜೈ ಹಿಂದ್.